ವೀಕ್ಷಕರೇ ನಮಸ್ಕಾರ, welcome back to my YouTube channel Santhosh Dream Media. ವೀಕ್ಷಕರೇ, ಭಗವದ್ಗೀತೆ ಅಂದ್ರೇನು, ಅದರ ಮೂಲ ಯಾವುದು, ಹಾಗೆ ಅದರ ಕರ್ತೃ ಯಾರು, ಕುರುಕ್ಷೇತ್ರ ಯುದ್ಧ ಎಷ್ಟು ವರ್ಷಗಳ ಹಿಂದೆ ನಡೆದಿತ್ತು, ಆ ಯುದ್ಧದ ವಿಶ್ಲೇಷಣೆ ಹೇಗೆ ಶುರುವಾಯಿತು, ಹಾಗೆ ಆ ರಣರಂಗದಲ್ಲಿ ಪಾಲ್ಗೊಂಡಿದ್ದಂತಹ ಅತಿರಥ ಮಹಾರಥರ ಮನಸ್ಸಿನ ಸೈಕಾಲಜಿ ಹೇಗಿತ್ತು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ಮೊದಲನೇ ಎಪಿಸೋಡ್ ನಲ್ಲಿ ನಾವು ತಿಳ್ಕೊಂಡ್ವಿ. ಒಂದು ಕಡೆ ವಂಶದ ಮೂಲ ಪುರುಷನಾದ ರಾಜಶ್ರೀ ಭೀಷ್ಮಾಚಾರ್ಯರು, ಮತ್ತೊಂದು ಕಡೆ ಎಲ್ಲಾ ಕ್ಷತ್ರಿಯರಿಗೂ ವಿದ್ಯೆ ಕೊಟ್ಟಂತಹ ಮಹರ್ಷಿ ದ್ರೋಣಾಚಾರ್ಯರು. ಈ ಇಬ್ಬರು ಮಹಾನುಭಾವರನ್ನ ಕೊಂದು ನಾನು ಯಾವ ಸಿಂಹಾಸನವನ್ನ ಏರ್ಲಿ, ನಾವು ಯುದ್ಧ ಮಾಡಿ ಗೆಲ್ಲೋದ್ರಲ್ಲಿ ನಮ್ಗೆ ಶ್ರೇಯಸ್ಸೋ ಅಥವಾ ಗುರು ಹಿರಿಯರನ್ನು ಗೆಲ್ಲೋದ್ರಲ್ಲಿ ನಮ್ಗೆ ಶ್ರೇಯಸ್ಸೋ ಗೊತ್ತಾಗ್ತಾ ಇಲ್ಲ, ನನಗೆ ಈ ಯುದ್ಧ ಗೆಲ್ಲುವಂತ ಆಸೆನೆ ಹೊರಟೋಗ್ಬಿಟ್ಟಿದೆ ಅಂತ ಶಸ್ತ್ರಾಸ್ತ್ರಗಳನ್ನ ತ್ಯಾಗ ಮಾಡಿ ಸಮಾಜ, ಜನಾಂಗ ಮತ್ತೆ ಸಂಬಂಧಗಳ ಮೇಲಿರುವಂತ ಅನುಕಂಪವನ್ನ ಪಾರ್ಥ ಶ್ರೀಕೃಷ್ಣನ ಮುಂದೆ ಹೇಳ್ಕೊಳ್ತಾನೆ. ಕುರುಕ್ಷೇತ್ರದ ಸಂದರ್ಭದಲ್ಲಿ ಸೇನೆಯ ಬಲಾಬಲವನ್ನ ನೋಡೋದಾದ್ರೆ ಕೌರವರ ಪರ ಇದ್ದಿದ್ದು ಹನ್ನೊಂದು ಅಕ್ಷೋಹಿಣಿ ಸೈನ್ಯ, ಪಾಂಡವರ ಪರ ಇದ್ದಿದ್ದು ಏಳು ಅಕ್ಷೋಹಿಣಿ ಸೈನ್ಯ. ಅಕ್ಷೋಹಿಣಿ ಸೈನ್ಯದ ಲೆಕ್ಕಾಚಾರ ಏನಪ್ಪಾ ಅಂದ್ರೆ ಒಂದು ಅಕ್ಷೋಹಿಣಿ ಸೈನ್ಯದಲ್ಲಿ ಇಪ್ಪತ್ತೊಂದು ಸಾವಿರದ ಎಂಟುನೂರ ಎಪ್ಪತ್ತು ಆನೆಗಳಿರ್ತವೆ, ಇಪ್ಪತ್ತೊಂದು ಸಾವಿರದ ಎಂಟುನೂರ ಎಪ್ಪತ್ತು ರಥಗಳಿರ್ತವೆ, ಅರವತ್ತೈದು ಸಾವಿರದ ಆರ್ನೂರ ಹತ್ತು ಕುದುರೆಗಳಿರ್ತವೆ, ಒಂದು ಲಕ್ಷ ಒಂಬತ್ತು ಸಾವಿರದ ಮುನ್ನೂರ ಐವತ್ತು ಕಾಲಾಳುಗಳಿರ್ತವೆ, ಅಂದ್ರೆ ಸೈನಿಕರು ಇರ್ತಾರೆ. ಸೊ ರಣರಂಗದಲ್ಲಿ ಪಾಂಡವರ ಪರ ಇದ್ದಿದ್ದು ಏಳು ಅಕ್ಷೋಹಿಣಿ ಸೈನ್ಯ, ಹಾಗೆ ಕೌರವರ ಪರ ಇದ್ದಿದ್ದು ಹನ್ನೊಂದು ಅಕ್ಷೋಹಿಣಿ ಸೈನ್ಯ. ಹೀಗಿರುವಾಗ ಸೇನೆಯ ಬಲಾಬಲ ಎಷ್ಟಿತ್ತು ಅಂತ ನಿಮ್ಮ ಊಹೆಗೆ ಬಿಡ್ತೀನಿ. ಸಮಾಜ ಮತ್ತೆ ಜನಾಂಗದ ಮೇಲಿರುವಂತಹ ಅನುಕಂಪದಿಂದ ಯಾವುದು ಸರಿ ಯಾವುದು ತಪ್ಪು ಅಂತ ತೀರ್ಮಾನ ಮಾಡೋದಕ್ಕೆ ಆಗದೆ ಇರುವಂತಹ ದಯನೀಯ ಸ್ಥಿತಿಯಲ್ಲಿ ಅರ್ಜುನ ಇರ್ತಾನೆ. ಆ ದುಃಖದಿಂದ ಹೊರಬರೋದಕ್ಕೋಸ್ಕರ ಅರ್ಜುನ ಶ್ರೀಕೃಷ್ಣನಲ್ಲಿ ಮಾರ್ಗದರ್ಶನ ಮಾಡುವಂತೆ ಶರಣಾಗಿ ಕೇಳ್ಕೊಳ್ತಾನೆ. ಇದನ್ನ ಯಥಾವತ್ತಾಗಿ ಸಂಜಯ ಧೃತರಾಷ್ಟ್ರನಿಗೆ ದೃಶ್ಯದ ಮೂಲಕ ವಿವರಣೆಯನ್ನ ಕೊಡ್ತಾ ಹೋಗ್ತಾನೆ. ಅರ್ಜುನನ ಆ ಅಜ್ಞಾನದ ನಡೆಗೆ ಶ್ರೀಕೃಷ್ಣ ನಿಷ್ಠೂರವಾಗಿ ಉತ್ತರವನ್ನ ಕೊಡ್ತಾನೆ. ಕುತಸ್ತ್ವ ಕಶ್ಮಲಮಿದಂ ವಿಷಮೇ ಸಮುಪಸ್ಥಿತಂ ಅನಾರ್ಯಜುಷ್ಟಮ ಸ್ವರ್ಗಮ್ಯ ಕೀರ್ತಿಕರಂ ಅರ್ಜುನ. ಅಂದ್ರೆ ನಿನ್ನ ಈ ಬುದ್ಧಿಗೆ ಭೌತಿಕ ಕೊಳೆ ಹೇಗಂಟಿದೆ ಅರ್ಜುನ, ಇಂತಹ ತುರ್ತು ಪರಿಸ್ಥಿತಿಯಲ್ಲಿ ಕಾರ್ಯಪ್ರವೃತ್ತಿಯಾಗಬೇಕಾಗಿದ್ದ ನೀನು ಇಂಥ ಹೊಲಸು ಯೋಚನೆಗಳನ್ನ ಯಾಕೆ ಮಾಡ್ತಾ ಇದೀಯಾ? ತಿಳಿದವರು ಜ್ಞಾನಿಗಳು ಯಾವತ್ತೂ ಈ ರೀತಿ ಯೋಚನೆ ಮಾಡೋದಿಲ್ಲ. ಇಂತಹ ವಿಚಾರಧಾರೆಗಳು ನಮ್ಮೊಳಗಿದ್ರೆ ಪರಲೋಕದಲ್ಲಿ ಸ್ವರ್ಗ ಇಲ್ಲ, ಇಹಲೋಕದಲ್ಲಿ ಕೀರ್ತಿ ಇಲ್ಲ. ಇಂತಹ ಏಡಿತನವನ್ನ ನಿನ್ನಿಂದ ನಾನು ನಿರೀಕ್ಷಿಸಿರಲಿಲ್ಲ. ನಿನ್ನಲ್ಲಿರುವಂತಹ ಕ್ಷುದ್ರ ಮಾನಸಿಕ ದೌರ್ಬಲ್ಯವನ್ನ ತೆಗೆದುಹಾಕಿ ಒಬ್ಬ ವೀರನಾಗಿ ಅನ್ಯಾಯದ ವಿರುದ್ಧ ಹೋರಾಡು ಅಂತ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾರೆ. ಇಲ್ಲಿ ಸೂಕ್ಷ್ಮವಾಗಿ ಗಮನಿಸೋದಾದ್ರೆ ಶ್ರೀಕೃಷ್ಣ ಪರಮಾತ್ಮ ಮಹಾಭಾರತದ ಮುಖಾಂತರ ನಮ್ಗೆ ಧರ್ಮದ ಹೊಸ ಸಿದ್ಧಾಂತವನ್ನ ತಿಳಿಸ್ಕೊಡ್ತಾರೆ.
ಸೋಲು ಗೆಲುವು ಅಥವಾ ಬಂಧು ಪ್ರೇಮ ಮುಖ್ಯ ಆಗಿರೋದಿಲ್ಲ, ಬದಲಾಗಿ ದೇಶದ ನಾಯಕತ್ವ ಮುಂದೆ ಯಾರ ಕೈಗೆ ಸೇರ್ಬೇಕು, ಹಾಗೆ ಅನ್ಯಾಯದ ವಿರುದ್ಧ ಹೋರಾಡಿ ರಣರಂಗದಲ್ಲಿ ಸತ್ರೂ ಪರವಾಗಿಲ್ಲ, ನ್ಯಾಯದ ಪರ ಎಂದಿಗೂ ನಾವು ಇರಬೇಕು. ಧರ್ಮ ಅಥವಾ ನ್ಯಾಯಕ್ಕಾಗಿ ನಾವು ಮಾಡುವ ಹೋರಾಟದ ಹಿಂದಿರುವಂತ ಉದ್ದೇಶ ಬಹಳ ಮುಖ್ಯ ಆಗಿರುತ್ತೆ ಅಂತ ಶ್ರೀಕೃಷ್ಣನ ಸಂದೇಶ ಆಗಿರುತ್ತೆ ಇದು. ರಣರಂಗದಲ್ಲಿ ದುಃಖಿತನಾದಂತಹ ಅರ್ಜುನನ ಮನಸ್ಸಿಗೆ ಅಜ್ಞಾನದ ಮಸುಕು ಆವರಿಸುತ್ತೆ. ಆ ಅಜ್ಞಾನದ ಮಸುಕಿನಿಂದ ಅರ್ಜುನನನ್ನ ಹೊರತರಕ್ಕೋಸ್ಕರ ಶ್ರೀಕೃಷ್ಣ ಪರಮಾತ್ಮ ಉಪದೇಶವನ್ನ ಮಾಡ್ತಾರೆ. ಮಾತ್ರಾ ಸ್ಪರ್ಶಸ್ತು ಕೌಂತೇಯ ಶೀತೋಷ್ಣ ಸುಖ ದುಃಖದಃ ಆಗಮಪಾಯಿನೋ ನಿತ್ಯ ಸಾಂಸ್ಥಿತಿ ಕ್ಷಸ್ವ ಭಾರತ. ನಾವು ಹುಟ್ಟಿದ ಮೇಲೆ ನಮ್ಮ ಬಾಲ್ಯದ ದೇಹವನ್ನ ಕಳ್ಕೊಂಡು ಯೌವನ ಮತ್ತೆ ಮುಪ್ಪಿನ ದೇಹವನ್ನ ಪಡಿತೀವಿ. ಈ ಕಾರಣಕ್ಕೆ ನಾವು ಯಾರೂ ದುಃಖ ಪಡೋದಿಲ್ಲ. ಆದ್ರೆ ನಾವು ಸತ್ತ ಮೇಲೆ ನಮ್ಮ ದೇಹ ನಮ್ಮಿಂದ ದೂರ ಆಗತ್ತೆ, ಅದು ಯಾವ ರೂಪವನ್ನು ಪಡೆಯುತ್ತೆ ಅಂತ ಕೂಡ ನಮಗೆ ಗೊತ್ತಿಲ್ಲ. ನಾವು ಯಾವ ದೇಹದ ಮುಖಾಂತರ ಬಾಂಧವ್ಯ ಮತ್ತೆ ನಂಟನ್ನ ಬೆಳೆಸ್ಕೊಂಡಿರ್ತೀವೋ ಆ ದೇಹ ಮುಂದೆ ನಮ್ ಜೊತೆ ಇಲ್ಲ ಅಂದಾಗ ಸಾಮಾನ್ಯವಾಗಿ ದುಃಖ ಆಗತ್ತೆ. ಜೀವನದಲ್ಲಿ ಬಂದದ್ದನ್ನ ಸಹನೆಯಿಂದ ಸ್ವೀಕರಿಸಿ ಎದುರಿಸುವಂತಹ ಆತ್ಮಸ್ಥೈರ್ಯ ನಮ್ಮಲ್ಲಿದ್ರೆ ದುಃಖ ಇರೋದಿಲ್ಲ. ಸುಖ ದುಃಖ ಅನ್ನೋದು ನಮ್ಮ ಕರ್ಮಫಲಗಳಾಗಿರ್ತವೆ, ಅದನ್ನ ಕೊಡೋನು ಭಗವಂತ. ಮನುಷ್ಯನಿಗೆ ದುಃಖ ಅನ್ನೋದು ಶಿಕ್ಷೆ ಅಲ್ಲ, ಜೀವನದಲ್ಲಿ ಸಿಗುವಂತಹ ನಿಜವಾದ ಅನುಭವದ ಶಿಕ್ಷಣ. ಇದನ್ನ ನಾವೆಲ್ಲರೂ ಶಿಕ್ಷೆ ಅಂತ ಪ್ರತಿದಿನ ಗೋಳಾಡ್ತೀವಿ. ಮನುಷ್ಯ ಜ್ಞಾನಿಯಾದಾಗ ಮಾತ್ರ ಈ ಸುಖ ದುಃಖವನ್ನ ಮಾನಸಿಕವಾಗಿ ಸಮತೋಲನದಲ್ಲಿ ಕಾಣ್ತಾನೆ, ಮತ್ತೆ ಅದರ ತಿಳುವಳಿಕೆ ಧೈರ್ಯವನ್ನ ಗಳಿಸ್ತಾನೆ, ಅದಕ್ಕೆ ಮೋಕ್ಷವನ್ನ ಪಡಿತಾನೆ. ಮಹಾಭಾರತದಲ್ಲಿ ಬರುವಂತಹ ಪ್ರತಿಯೊಂದು ಶ್ಲೋಕಗಳಿಗೂ ಹತ್ತು ಹಲವಾರು ಅರ್ಥಗಳಿದೆ ಅಂತ ವ್ಯಾಸರು ಭಗವದ್ಗೀತೆಯಲ್ಲಿ ಹೇಳ್ತಾರೆ. ಭಗವದ್ಗೀತೆ ಅನ್ನೋದು ಕೇವಲ ಗ್ರಂಥ ಮಾತ್ರ ಆಗಿರೋದಿಲ್ಲ, ಅದರ ಆಳ ಅಗಲ ಹೀಗೆ ಅಂತ ಹೇಳೋದಕ್ಕೆ ಅಸಾಧ್ಯ. ಯಾಕೆಂದ್ರೆ ಮಧ್ವಾಚಾರ್ಯರಂತಹ ದೈವಾಂಶ ಸಂಭೂತರು, ಕುಮಾರವ್ಯಾಸರಂತಹ ಪ್ರಚಂಡ ಕವಿಗಳು ಕೂಡ ಭಗವದ್ಗೀತೆಯನ್ನ ಅತ್ಯಂತ ಕ್ಲಿಷ್ಟಕರವಾದ ಶ್ಲೋಕಗಳನ್ನ ಜನಸಾಮಾನ್ಯರಿಗೆ ಅರ್ಥ ಆಗೋ ರೀತಿ ಶ್ಲೋಕಗಳ ಸಾರವನ್ನ ತಿಳಿಸುವ ಪ್ರಯತ್ನವನ್ನ ಮಾಡಿದ್ದಾರೆ. ಸುಮಾರು ಏಳ್ನೂರು ಶ್ಲೋಕಗಳನ್ನ ಒಳಗೊಂಡಿರುವಂತಹ ಈ ಗ್ರಂಥ ನಮಗೆ ಸಾವಿರಾರು ಆಯಾಮಗಳಲ್ಲಿ ಅರ್ಥೈಸುತ್ತೆ ಅಂತಾನೆ ಹೇಳ್ಬೋದು. ಹಾಗಾಗಿ ಭಗವದ್ಗೀತೆ ಅನ್ನೋದು ಒಂದು ಬ್ರಹ್ಮಾಂಡ ಪುರಾತನ ಗ್ರಂಥ. ಇದನ್ನ ನೀವು ಹತ್ತು ಬಾರಿ ಪೂರ್ಣವಾಗಿ ಓದಿದ್ರು ಕೂಡ ಹತ್ತು ಆಯಾಮದಲ್ಲೇ ಅರ್ಥ ಆಗುತ್ತೆ. ವೀಕ್ಷಕರೇ, ಗೀತೋಪದೇಶ ಅನ್ನೋದೇನಿದೆ ಇದು ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಮಾತ್ರ ಹೇಳಿರೋದಲ್ಲ. ಈ ಬ್ರಹ್ಮಾಂಡದಲ್ಲಿ ಬರುವಂತಹ ಪ್ರತಿಯೊಂದು ಜೀವಿಯ ಜೀವನಕ್ಕೆ ಹಿಡಿದಂತಹ ಜ್ಞಾನ ಮಾರ್ಗದ ಕನ್ನಡಿ ಅಂತಾನೆ ಹೇಳ್ಬೋದು. ಜನಾಂಗೀಯ ಹತ್ಯೆಯಾಗಿ ಸಮಾಜ ದುಷ್ಟರ ಪಾಲಾಗುತ್ತೆ ಅನ್ನೋ ಆತಂಕದಿಂದ ಯುದ್ಧ ಮಾಡುವಂತಹ ಆಸೆಯನ್ನ ಪಕ್ಕಕ್ಕಿಟ್ಟು ಶಸ್ತ್ರಾಸ್ತ್ರಗಳನ್ನ ಕೈ ಚೆಲ್ಲಿ ನಾನು ಯುದ್ಧ ಮಾಡಲ್ಲ ಅಂತ ಶ್ರೀಕೃಷ್ಣನ ಮುಂದೆ ಶರಣಾಗಿರ್ತಾನೆ ಪಾರ್ಥ. ಶರಣಾಗತಿಯ ಭಾವನೆಯನ್ನ ಅರ್ಥ ಮಾಡ್ಕೊಂಡಂತಹ ಶ್ರೀಕೃಷ್ಣ ಗೆಳೆಯನಾದ ಅರ್ಜುನನಿಗೆ ಗೀತೆಯ ಉಪದೇಶವನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ಈ ಉಪದೇಶದಲ್ಲಿ ಬರುವಂತಹ ಶ್ಲೋಕಗಳ ಅರ್ಥ ಏನಿದೆ, ಇದು ಹಲವಾರು ಆಯಾಮಗಳಲ್ಲಿ ನಮಗೆ ಜ್ಞಾನದ ಅರಿವನ್ನು ಮೂಡಿಸುತ್ತೆ.
ಇದನ್ನ ಹೇಳೋದಕ್ಕೋದ್ರೆ ಸಾವಿರಾರು ಎಪಿಸೋಡ್ಗಳು ಮಾಡ್ಬೇಕಾಗತ್ತೆ. ಈ ಗೀತೆಯ ಉಪದೇಶದಲ್ಲಿ ಆಯ್ದ ಒಂದಷ್ಟು ಅಂಶಗಳನ್ನ ಮಾತ್ರ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಕೃಷ್ಣಾರ್ಜುನರು ಇಷ್ಟೆಲ್ಲಾ ಮಾತಾಡ್ತಿದ್ರು, ಎದುರಾಳಿ ಸೈನ್ಯಗಳು ಯುದ್ಧ ಮಾಡ್ದಲೇ ಸುಮ್ನೆ ನಿಂತಿದ್ವಾ ಅಂತ ನೀವು ಪ್ರಶ್ನೆ ಮಾಡ್ಬೋದು. ವೀಕ್ಷಕರೇ, ಆಗಿನ ಕಾಲದಲ್ಲಿ ಅಂದ್ರೆ ಧರ್ಮ ಯುದ್ಧದಲ್ಲಿ ಒಂದು ನಿಯಮ ಇತ್ತು. ಎದುರಾಳಿಗಳು ಸಜ್ಜಾಗಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಯುದ್ಧ ಪ್ರಾರಂಭ ಮಾಡೋ ಹಾಗಿರ್ಲಿಲ್ಲ. ಒಂದು ವೇಳೆ ಆ ನಿಯಮವನ್ನ ಬ್ರೇಕ್ ಮಾಡಿ ಯಾರಾದ್ರೂ ಯುದ್ಧ ಮಾಡಕ್ ಬಂದಿದ್ದೆ ಆದ್ರೆ ಅಂತಹ ಯುದ್ಧವನ್ನ ಅಧರ್ಮ ಯುದ್ಧ ಅಂತ ಘೋಷಣೆ ಮಾಡ್ತಾ ಇದ್ರು. ನಾನು ಆಗ್ಲೇ ಹೇಳ್ದಾಗೆ ಕೃಷ್ಣಾರ್ಜುನರು ಇಬ್ರು ಕೂಡ ಮಹಾನ್ ಮೇಧಾವಿಗಳು ಮತ್ತೆ ಜ್ಞಾನಿಗಳು. ಅವರಿಬ್ಬರ ನಡುವೆ ನಡೆದಂತಹ ಆ ಸಂಭಾಷಣೆ ಏನಿದೆ ಅದು ಕ್ಲಿಷ್ಟಕರವಾದಂತಹ ಸಂಸ್ಕೃತ ಶ್ಲೋಕಗಳ ಸಂಭಾಷಣೆ. ಅಂತಹ ಶ್ಲೋಕಗಳನ್ನ ವ್ಯಾಸರು ಬಹಳ ಸುಲಭವಾಗಿ ಎಲ್ಲರಿಗೂ ಅರ್ಥ ಆಗೋ ರೀತಿ ಆ ಒಂದು ಶ್ಲೋಕಗಳ ಸಾರವನ್ನ ಈ ಭಗವದ್ಗೀತೆಯ ಮೂಲಕ ನಮ್ಮೆಲ್ಲರಿಗೂ ತಿಳಿಸಿದ್ದಾರೆ. ಶ್ರೀಕೃಷ್ಣ ಹೇಳ್ತಾರೆ, ಗೆಳೆಯ ಪಾರ್ಥ, ಸೃಷ್ಟಿ ಸಂಹಾರಕರ್ತನಾದಂತಹ ಭಗವಂತನ ಇಚ್ಛೆ ಇಲ್ದಲೆ ಇಲ್ಲೇನೂ ಕೂಡ ನಡೆಯೋದಿಲ್ಲ. ಆತನ ಇಚ್ಛೆಗೆ ವಿರುದ್ಧವಾಗಿ ನಾವೇನು ಕೂಡ ಮಾಡೋಕ್ ಸಾಧ್ಯವಿಲ್ಲ. ಆತ್ಮ ಹುಟ್ಟು ಸಾವು ಇಲ್ಲದ ಒಂದು ಏಕರೂಪಿ. ಇದು ಭಗವಂತನ ಪ್ರತಿಬಿಂಬ. ಭೌತಿಕ ಶರೀರಕ್ಕೆ ವಯಸ್ಸಾಗೋ ರೀತಿ ಆತ್ಮಕ್ಕೆ ಯಾವತ್ತೂ ಕೂಡ ವಯಸ್ಸಾಗೋದಿಲ್ಲ. ಹಾಗಾಗಿ ಆತ್ಮ ನಿತ್ಯ ಮತ್ತೆ ಶಾಶ್ವತವಾಗಿರುತ್ತೆ. ಮನುಷ್ಯ ಹೇಗೆ ತನ್ನ ಇಚ್ಛೆಯಂತೆ ಬಟ್ಟೆಗಳನ್ನ ಬದಲಿಸ್ತಾನೋ ಹಾಗೆ ಭಗವಂತ ಈ ಆತ್ಮವನ್ನ ದೇಹದಿಂದ ದೇಹಕ್ಕೆ ಬದಲಿಸ್ತಾನೆ ಇರ್ತಾನೆ. ಹಾಗಾಗಿ ಸಮಯ ಬಂದಾಗ ಎಲ್ಲರೂ ಕೂಡ ಈ ಭೌತಿಕ ದೇಹವನ್ನ ಬಿಟ್ಟು ಇಹಲೋಕವನ್ನ ತ್ಯಜಿಸಬೇಕಾಗುತ್ತದೆ. ಇನ್ನು ನಮ್ಮ ಆತ್ಮಕ್ಕೆ ಯಾವುದೇ ಸ್ವರೂಪ ಇರೋದಿಲ್ಲ. ಆತ್ಮ ಹೇಗಿರುತ್ತೆ ಅನ್ನೋ ಪ್ರಶ್ನೆಗೆ ಒಂದು ಉದಾಹರಣೆಯನ್ನ ಕೊಡ್ತಾರೆ. ಕುದುರೆಯ ಬಾಲದ ಒಂದು ಕೂದಲಿನ ತುದಿಯನ್ನ ಹತ್ತು ಸಾವಿರ ಭಾಗಗಳನ್ನಾಗಿ ಮಾಡಿ ಅದರಲ್ಲಿ ಒಂದು ಭಾಗ ಎಷ್ಟು ಗಾತ್ರದಲ್ಲಿ ಇರುತ್ತದೋ ಅಷ್ಟು ಗಾತ್ರ ನಮ್ಮ ಆತ್ಮ ಇರುತ್ತದೆ ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ.